ಎಲ್ಲಾರು ಲಕ್ಷ್ಮೀ ಪೂಜಾ ಜೋರ್ ಮಾಡಿರ್ಬೇಕಲ್ರಿ ವರಮಹಾಲಕ್ಷ್ಮಿದು. ನಮ್ಮ ಮನೆಯೊಳಗೂ ಆಯ್ತ್ರಿ, ಸೂಪರ್ ಆಗಾಗಿತ್ತು. ಅದಕ್ಕೆ ನಾನು ಶ್ರೀಖಂಡ ಮಾಡಿದ್ದೆ. ಹೆಂಗ್ ಮಾಡಿದ್ದೆ ಅನ್ನೋದು ಇವತ್ತು ತೋರಿಸ್ಕೊಡ್ತೇನೆ ರೀ. ಆಮೇಲೆ ಪೂಜಾ ಯಾವ ರೀತಿ ಮಾಡಿದ್ವಿ, ಹೆಂಗ್ ಬ್ಯುಸಿ ಆಗೇವಿ ನಾವು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ. ಈಗ ನೋಡ್ರಿ, 1.5 ಲೀಟರ್ ಹಾಲು ಹೆಪ್ಪ ಹಾಕಿದೆ. ಹೆಪ್ಪ ಹಾಕೋದು ನಿಮ್ಗೆ ಆಲ್ರೆಡಿ ನಾನು ಮೊದ್ಲೆಲ್ಲ ತೋರ್ಸೇನಿ, ಹಂಗಾಗಿ ಈಗ ಅದನ್ನೇನು ತೋರಿಸ್ಲಿಲ್ಲ. ಅದ್ರ ಮೇಲೆ ದಪ್ಪ ಕೆನೆ ಬಂದಿತ್ತು, ಆ ಕೆನೆನ ತಕೊಂಡ್ಬಿಡೋಣ ಅಂತ. ಯಾಕಂದ್ರೆ ಇದೇ ಕೆನೆದ ನಾನು ಬೆಣ್ಣೆ ತುಪ್ಪ ಎಲ್ಲ ಮಾಡೋದು. ಹಿಂಗಾಗಿ ಅದನ್ನ ತಕ್ಕೊಂಡು ಇದನ್ನ ಕಟ್ಬಿಡೋಣ ಅಂತ ಒಂದು ಪಂಜ ತಗೊಂಡೇನಿ, ಅಥವಾ ಒಂದ್ ಯಾವ್ದಾದ್ರು ಕಾಟನ್ ಬಟ್ಟೆ ತಗೋಬೇಕು. ಅದ್ರೊಳಗ ಇದೇನ್ ಮೊಸರೇನ್ ಹೆಪ್ಪ ಹಾಕಿದ್ದಿತ್ತಲ್ಲ ಅದನ್ನ ಹಾಕಿ ಕಟ್ಬಿಡೋಣ ಅಂತ. ಆಮೇಲೆ ಹೆಂಗಿರ್ತದಂದ್ರ ರೀ, ಈಗ ಹೆಪ್ಪ ಆತಪ ಮೊಸರು ಅನ್ನೋದು ಇಮಿಡಿಯೇಟ್ ಕಟ್ಟಬಾರ್ದು, ಒಂದ್ ಸ್ವಲ್ಪ ಹೊತ್ತು ಬಿಡ್ಬೇಕಾಗ್ತದ, ಗಟ್ಟಿ ಆಗ್ಬೇಕು ಮೊಸರು. ಆಮೇಲೆ ಅದನ್ನ ನಾವು ಈ ರೀತಿ ಕಟ್ಬಿಡೋಣ. ಈಗ ರಾತ್ರಿ ಟೈಮ್ ನಾನು ಇದನ್ನ ಕಟ್ಲಿಕತ್ತೇನೆ. ನಾ ಏನ್ ಮಾಡ್ದೆ, ಮಧ್ಯಾಹ್ನ ಹಾಲು ಕಾಸಿ ಹೆಪ್ಪ ಹಾಕಿದ್ದೆ. ರಾತ್ರಿ 8, 8:30 ಸುಮಾರು ಅದನ್ನ ನೋಡ್ದೆ, ಮೊಸರಾಗಿತ್ತ. ಅದನ್ನ ಈ ಮೇಲಿನ ಕೆನೆ ತೆಗೆದು ಈ ರೀತಿ ಕಟ್ಟಿ ಇಡ್ಲಿಕತ್ತೇನೆ. ನಾ ಇಷ್ಟೆಲ್ಲ ಮಾಡೋ ತನಕ 9ರ ತನಕ ಆಗಿತ್ತು. ಈಗ ಇದನ್ನ ಈ ರೀತಿ ನೋಡ್ರಿ, ಒಂದ್ ಕಿಟಕಿಗ ಕಟ್ಟಿ ಇಟ್ಬಿಟ್ಟೇನೆ. ನೆಕ್ಸ್ಟ್ ಡೇ 9:30 10 ಹೊಡೆದಿತ್ರಿ. ಆ ಟೈಮ್ ಒಳಗ ತೆಗಿಲಿಕತ್ತೇನೆ. ಫುಲ್ ನೀರಿನ ಅಂಶ ಹೋಗ್ಬಿಟ್ಟದ. ಇದಕ್ಕ ಚಕ್ಕ ಅಂತಾರ್ರಿ. ಈಗ ಇದನ್ನ ಒಂದ್ ಪಾತ್ರೆಗ ತಕೊಂಡ್ಬಿಡೋಣಂತೆ. ಆಮೇಲೆ ಏನಿರ್ತದ್ರಿ ಅಳತೆ ಹೆಂಗಂದ್ರ, 3 ಲೀಟರ್ ಹಾಲಿಗೆ 1 ಕೆಜಿ ಶ್ರೀಖಂಡ ಆಗ್ತಿರ್ತದ. ಆದ್ರ ನಾನು 1.5 ಲೀಟರ್ ಹಾಲೇನ್ ಮಾಡೇನಿ, ಸೊ ಅರ್ಧ ಕೆಜಿ ಅಷ್ಟು ಶ್ರೀಖಂಡ ಸಿಗ್ಬೇಕಾದ್ರೆ ಹೆಚ್ಚ್ರಿ. ಈಗ ಚಕ್ಕನ ಒಂದ್ ಪಾತ್ರೆ ತಕ್ಕೊಂಡೆ, ಅದಕ್ಕ ಸಕ್ಕರೆ ಹಾಕ್ಲಿಕತ್ತೇನಿ. ಸಕ್ಕರೆ ಅಂದಾಜ್ ಮೇಲೆ ಹಾಕ್ಲಿಕತ್ತೇನ್ರಿ, ಯಾಕಂದ್ರ ಭಾಳ ಇಲ್ಲ ಇದು. ಆಮೇಲೆ ಏನಂದ್ರ 3 ಲೀಟರ್ ಹಾಲಿಗ ಒಂದ್ ಗ್ಲಾಸ್ ಬೇಕಾಗ್ತದ. 200 ml ಒಂದ್ ಗ್ಲಾಸ್ ಇರ್ತದ, ಅಷ್ಟು ಸಕ್ಕರೆ ಬೇಕ. ಅದಕ್ಕಿಂತ ಒಂದ್ ಚೂರ್ ಹೆಚ್ಚಿಗೆನೆ ಬೇಕಾಗ್ತದ. ಈಗ ಸ್ವಲ್ಪ ಅದ, ಸೊ ಅಳತಿ ಅಂತ ಹೆಂಗ್ ಮಾಡ್ಲಿಲ್ಲ. ನಾ ಏನ್ ಮಾಡ್ದೆ, 2 ಸಣ್ಣ ಬಟ್ಲದ್ಲೆ ಅಥವಾ ಮುಷ್ಟಿಲೆ 2 ಮುಷ್ಟಿ ಸಕ್ಕರೆ ಹಾಕಿದೆ. ಈ ರೀತಿ ಕೈ ಆಡ್ಸಿದೆ, ಒಂದ್ ಬಿಟ್ಟು 4-5 ಸಲೆ ಚಲೋ ಕೈ ಆಡ್ಸಿದ್ಮೇಲೆ ಒಂದ್ ರೀತಿ ಶೈನಿಂಗ್ ಬರ್ಬೇಕ್ರಿ ಅದು. ಆಮೇಲೆ ಕೈ ಒಳಗ್ ಹಿಡ್ದಾಗ ಒಂದ್ ರೀತಿ ಜಿಡ್ಡು ಬರ್ತದ ಶ್ರೀಖಂಡದ. ಹಂಗ ಅನಸ್ಲಿಲ್ಲ ಅಂತ ನಾ ಏನ್ ಮಾಡ್ದೆ, ಇನ್ನೊಂದ್ ಸ್ವಲ್ಪ ಶ್ರೀಖಂಡ ಇದು ಸಕ್ಕರೆ ಹಾಕ್ತೇನೆ. ಈಗ ನೋಡ್ರಿ, ಮೊದ್ಲ ಒಂದ್ಸಲ ಈ ರೀತಿ ಕೈ ಆಡ್ಸ್ಕೊಂಡ್ಬಿಡೋಣ ಅಂತ ಇದನ್ನ. ನನಗೆ ಯಾಕೋ ಅದೇ ಅನ್ನಲ್ಲ ಕಮ್ಮಿ ಅನಸ್ತಂತ ಇನ್ನೊಂದ್ ಅರ್ಧ ಬಟ್ಲದಷ್ಟು ಸಕ್ಕರೆ ಕೂಡ ಹಾಕಿದೆ. ಹಾಕಿ ಚಂದಾಗಿ ಕೈ ಆಡಿಸಿದ್ರಿ. ನನ್ನ ಹತ್ರ ಶ್ರೀಖಂಡ ಮೆಷಿನ್ ಅದ, ಆದ್ರೆ ಜಾಸ್ತಿ ಮಾಡೋದಿದ್ದಾಗಷ್ಟ ಅದನ್ನ ಯೂಸ್ ಮಾಡೋದ್ರಿ. ಈಗ ಸ್ವಲ್ಪ ನೋಡ್ರಿ, ಭಾಳ ಆಗ್ಲಿಲ್ಲ, 4 ಬಟ್ಲ ಆದ್ರೆ ಹೆಚ್ಚಿದು. ಹಿಂಗಾಗಿ ಇದನ್ನ ನಾನು ಕೈಲೇನೆ ಈ ರೀತಿ ಕೈ ಆಡಿಸಿ ಇಟ್ಟಿದ್ದೆ. ಮುಂದ ಸ್ವಲ್ಪ ಕರಗಿದ ಮೇಲೆ ನಮ್ಮ ಮನೆಯವ್ರು ಫುಲ್ ನೀಟಾಗಿ ಚಂದಾಗಿ ಬೀಟ್ ಮಾಡೋದಂತಲ್ಲ, ಆ ಟೈಪ್ ಮಾಡಿದ್ರ ಫಸ್ಟ್ ಕ್ಲಾಸ್ ಶ್ರೀಖಂಡ ರೆಡಿ ಆತ. ಇದಕ್ಕೊಂದ್ ಸ್ವಲ್ಪ ಏಲಕ್ಕಿ ಪುಡಿ, ಡ್ರೈ ಫ್ರೂಟ್ಸ್ ಹಾಕ್ಬಿಟ್ರೆ ನಿಮಗ ಶ್ರೀಖಂಡ ರೆಡಿ ಆಗ್ತದ. ವರಮಹಾಲಕ್ಷ್ಮಿ ಪೂಜಾ ಮಾಡಿದ್ವಿ, ಗೌರಿ ಕೊಡ್ಸೇನೆ ನಾನು ಕೂಡ. ಪೂಜಾ ಆಯ್ತು, naivedya ಆಯ್ತು, arati ಆಯ್ತು. ನೈವೇದ್ಯಕ್ಕೆ ಏನೇನ್ ಮಾಡಿದ್ನಿ ಅಂತಂದ್ರ ಚಟ್ನಿ ಮಾಡಿದ್ದೆ ರೀ, ಎದ್ರದ್ದು ತೊಗರಿ ಬ್ಯಾಳಿ ಚಟ್ನಿ ಮಾಡಿದ್ದೆ ರೀ. ಇವೆಲ್ಲ ರೆಸಿಪಿ ಬೇಕಂದ್ರ ನನಗ ಕಮೆಂಟ್ ಒಳಗ್ ಕೇಳ್ರಿ. ಕೋಸಂಬರಿ ಮಾಡಿದ್ದೆ, ಸಂಡಿಗೆ ಗೊಜ್ಜು ಮಾಡಿದ್ದೆ, ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಕೆಲವೊಂದೆಲ್ಲ ಒಂದ್ರಲ್ಲಿ ಒಂದ್ ಅಡಿಗೆ ಮಾಡ್ಬಿಟ್ಟೇನ್ರಿ. ಆಮೇಲೆ ಸಾರು, ತಿಳಿ ಸಾರು ಮಾಡಿದ್ದೆ, ಶ್ರೀಖಂಡ ಮಾಡಿದ್ದೆ.
ದೊಣ್ಣ ಮೆಣಸಿನ್ಕಾಯಿ ಬುರಿ ಬುರಿ ಪೂರಿ ಮಾಡೇನ್ರಿ. ಪೂರಿ ಮಾಡಿದಾಗ ಆಲ್ಮೋಸ್ಟ್ ನಾನು ಅಪ್ಪಿ ಪಾಯಸನೇ ಮಾಡ್ತೇನ್ರಿ. ಒಂದ್ರಾಗ ಎರಡು ಕೆಲಸ ಅನ್ನಲ್ಲ, ಯಾಕಂದ್ರ ಪೂರಿ ಕರಿತಿರ್ತೀವಲ್ಲ, ಹಂಗಾಗಿ ಅಪ್ಪಿ ಪಾಯಸ ಮಾಡ್ತೇನೆ. ನನ್ನ ಫೇವ್ರೇಟ್ ಪಾಯಸ ಇದು. ಆಮೇಲೆ ಅನ್ನ, ಅದ್ರ ಮೇಲೆ ಸ್ವಲ್ಪ ತವ್ವಿ ಹಾಕಿ ತುಪ್ಪ ಹಾಕ್ಬಿಟ್ಟೆ. ನಾವು ವರಮಹಾಲಕ್ಷ್ಮಿ ಸ್ಪೆಷಲ್ ಅಂತ ಹಂಗಿರಂಗಿಲ್ಲ, ನಮಗ ದರ ಶ್ರಾವಣ ಶುಕ್ರವಾರ ಸ್ಪೆಷಲ್, ಯಾಕಂದ್ರೆ ಗೌರಿ ಕೊಡ್ಸಿರ್ತೀವಿ. ಹಂಗಾಗಿ ಇವತ್ತು ಇದನ್ನ ಮಾಡಿದ್ದೇನೆ. ಆಮೇಲೆ ಆರತಿದು ನೋಡ್ರಿ, ಒಂದು arati ಮಾಡಿದ್ವಲ್ಲ ಅದನ್ನ ಹಾಕಿದ್ದೇನೆ. ಹೂರಣದ arati ಅಥವಾ ತಂಬಿಟ್ಟ arati, ಈ ರೀತಿ ಏನಾದ್ರೂ ಮಾಡೋದಿರ್ತದ. ತಗೊಳ್ರಿ ನೀವು ಎಲ್ಲಾ arati ತಗೊಳ್ರಿ ಅಂತ ಅನ್ಲಿಗತ್ತೇನಿ. ಈಗ ಸಂಜೆ ಮುಂದೆ ನಾವು ಉತ್ತರಾದಿ ಮಠಕ್ಕೆ ಹೋಗಿದ್ವಿ ರೀ. ಅಲ್ಲಿ kumkumarchane ಇರ್ತದ. ನಮ್ ಫ್ರೆಂಡ್ಸ್ ಇಬ್ರು ಇದ್ದಾರ, ಅವ್ರು ಎಂತ ಮಸ್ತ್ ರಂಗೋಲಿ ಹಾಕ್ಯಾರ ನೋಡ್ರಿ, ಬಹಳ ಚಂದ ಹಾಕ್ತಾರ್ರಿ. 2ರಿಂದ 2.5 ತಾಸ್ ಟೈಮ್ ತಗೊಂಡು ಸಂಸ್ಕಾರ ಭಾರತಿ ರಂಗೋಲಿ ಹಾಕಿದ್ರು ನೋಡ್ರಿ. ಎಲ್ಲಾರು ಮುತ್ತೈದೆಯರು ಎಷ್ಟು ಚಂದ ರೆಡಿ ಆಗಿ ಬಂದಿರ್ತಾರ. ಎಲ್ಲಾರು ಸೇರಿ kumkumarchane ಮಾಡ್ತೀವಿ, ಲಕ್ಷ್ಮಿ ಹೃದಯ, ನಾರಾಯಣ ಹೃದಯ ಹೇಳ್ತೀವಿ. ಆಮೇಲೆ ಆಚಾರ ನಮಗ kumkumarchane ಮಂತ್ರಗಳನ್ನೆಲ್ಲ ಹೇಳ್ತಾರ. ಬಹಳ ಚಂದ ಆಗ್ತದ್ರಿ ಉತ್ತರಾದಿ ಮಠದೊಳಗ. ಅದನ್ನೆಲ್ಲ ನಾವು ಶ್ರಾವಣ ಮಾಸದ ಸಂಭ್ರಮ, ಹೊಸ ಸೀರೆ ಉಟ್ಕೊಳ್ಳೋದು, ಈ ರೀತಿ ಹಬ್ಬಗಳನ್ನ ಆಚರಣೆ ಮಾಡೋದು ಬಹಳ ಚಂದ ಆಗ್ತದ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ನೋಟಿಫಿಕೇಶನ್ ಬರ್ತದ, ನೆನಪ್ಲೆ ಕಮೆಂಟ್ ಮಾಡ್ರಿ.